ಹೇಮಪುರದ ಭಾಗ್ಯದಾತ ಗುಣಧಾಮನು ತಾನು ಸುಧೀರ ಎಂಬಾತ, ಗುಣಧಾಮನು ತಾನು ಸುಧೀರ ಎಂಬಾತ. ಈ ಮಾತೆ ಕೃಪೆಯ ಕೋಸಂತೆ, ಈ ಮಾತೆ ಕೃಪೆಯ ಕೋಸಂತೆ, ಶ್ರದ್ಧಾ ನೇಮದಿ ಕ್ಷೇತ್ರ ಪಾಲಿಪ ತೊರೆಯಂತೆ,
ಅವನೇ
ಶ್ರದ್ಧಾ ನೇಮದಿ ಕ್ಷೇತ್ರ ಪಾಲಿಪ ತೊರೆಯಂತೆ. ಆ ಹೇಮಪುರದ ಭಾಗ್ಯದಾತ ಗುಣಧಾಮ ತಾನು ಸುಧೀರನೆಂಬಾತ, ಹೇಮಪುರದ ಭಾಗ್ಯದಾತ.
ಹೌದೇನೆ?
ಏನೇ?
ಅಪ್ಪನಿಂದ ಅಪ್ಪಣೆಯನ್ನು ಪಡೆದ ಹಾಗಾಯಿತು, ದೇವಸ್ಥಾನಕ್ಕೆ ಬಂದ ಹಾಗಾಯಿತು, ದೇವರ ದರ್ಶನವನ್ನು ಮಾಡಿದ ಹಾಗಾಯಿತು, ಬಲಭಾಗದಲ್ಲಿ ಪ್ರಸಾದವಿದುದಾಯಿತು, ಮನದ ಅಭಿಷ್ಟವೆಲ್ಲ ಈಡೇರ್ತದೆ ಎನ್ನುವ ಹಾಗೆ, ಆ ಕಡೆ ಈ ಕಡೆ ಎಲ್ಲಿ ಕೂತ್ಕೊಳ್ಳುದು ಎನ್ನುವ ಹಾಗೆ ನಾವಿಬ್ರು ಒಟ್ಟಾಗಿ ಸಂಪೆಗಟ್ಟೆ ಬಂದದ್ದು.
ಹಾ. ಹ್ಮ್. ಹೌದು. ಹ್ಮ್. ಹಾ. ಹ್ಮ್. ಸಂಪಿಗಟ್ಟೆ
ದೂರ ಗೊತ್ತಾ? ಇದು ಓ ಆ ಕಡೆಯಲ್ಲಿ ಸಂಪೆ ಮರದ ಕಟ್ಟೆ ಇಲ್ವೇನೆ?
ಯಾವುದೇ? ಹಾ ಹಾ, ಅದಾ.
ಅಲ್ಲಿ ಕುಳಿತುಕೊಂಡಂತ ಹೊತ್ತಿಗೆ ಅಯ್ಯಯ್ಯೋ, ಎಲ್ಲರ ಬಾಯಲ್ಲಿ ಎಲ್ಲರ ಕಿವಿ ಉಂಟು.
ಹ್ಮ್. ಹಾ. ಏನ್ ಈ ಊರವರಿಗೆಲ್ಲ ಕಿವಿ ತಿನ್ನುವ ಅಭ್ಯಾಸ ಉಂಟಾ?
ಅಯ್ಯೋ ಹಾಗಲ್ಲ ಹಾಗಲ್ಲ, ಏನೋ ಒಂದು ವಿಚಾರವನ್ನು ಆಡುತ್ತಾ ಇದ್ದಾರೆ.
ಹಾ. ಹ್ಮ್.
ಎಲ್ಲವೂ ಮೈಯನ್ನು ಪುಳಕವನ್ನಾಗಿಸಿ ಕೇಳ್ತಾ ಇದ್ದಾರೆ.
ಓಹೋ.
ಮೈಯನ್ನೆಲ್ಲ ಕಿವಿಯನ್ನಾಗಿ ಅರಳಿಸಿ ಕೇಳುವಾಗ ನಮ್ಮೆಲ್ಲ ಹೀಗೆ ಕಿವಿ ಕೊಟ್ಟದ್ದು.
ಹಾ. ಏ ಏ ಕದ್ದು ಕೇಳಬಾರ್ದೆ ಹಾಗೆ.
ಹಾ, ನಾ ಇಲ್ಲ ಇಟ್ಟು ಕೇಳಿದ್ದೆ.
ಹೌದಾ? ಹಾ ಹಾ.
ಹೌದೇ ಹೌದು. ಹಾಗಿರುವಾಗ ಅಬ್ಬಬ್ಬಾ, ಅವ್ರು ಆಡಿಕೊಳ್ಳುವ ವಿಚಾರವೂ ಬೇರೆ ಯಾವುದಲ್ಲ.
ಹ್ಮ್. ಏನೇ? ಹಾ.
ಈ ಹೊತ್ತಿನ ಈ ವಿಶೇಷತೆಯನ್ನ ಈ ಕ್ಷೇತ್ರದ ಧರ್ಮಾಧಿಕಾರಿಯಾಗಿರುವ ಇವನ ಕುರಿತಾಗಿ ಹೊಳುತ್ತಾ ಹೊಗಳುತ್ತಾ ಇದ್ದಾರೆ.
ಹ್ಮ್. ಹಾ. ಓಹೋ.
ಹೌದೇ ಹೌದು.
ಏನೇನು ಹೊಗಳ್ತಾ ಇದ್ರು?
ಹೇಮಪುರದ ಭಾಗ್ಯದಾತ, ಗುಣಧಾಮ, ಉದ್ಧಾಮ, ಉದ್ದ ಉದ್ದನಾಮಲ್ಲ ಅಡ್ಡನಾಮವಲ್ಲ.
ಹಾ. ಹ್ಮ್. ಉದ್ದನ ಹಾ
ಅಬ್ಬಬ್ಬಾ, ವೀರಾದಿ ವೀರ ಶೂರಾದಿ ಶೂರ, ಇವನ ಸಾಹಸಗಾಥೆಯನ್ನ ಹಾಡಿ ಹೊಗಳುವಾಗ ಎಂತವರಾದ್ರೂ ಒಮ್ಮೆ ಆದ್ರೂ ಕಿವಿಗೊಟ್ಟು ಕೇಳಲೇಬೇಕು.
ಹಾ ಹಾ ಅಲ್ವಾ?
ಅವನ ಹುಟ್ಟೇ ವಿಶೇಷತೆಯಂತೆ.
ಓಹೋ.
ಕಾರಣ, ಇವ ಸಣ್ಣ ಹುಡುಗನಾಗಿರುವಾಗ ರಾಜ್ಯದಾಸೆ ಇರುವಂತ ಇವನ ಮಾವ ಚಮುರ ಇವನನ್ನು ಕೊಲ್ಲಬೇಕೆನ್ನುವ ಕಾರಣಕ್ಕಾಗಿ ಕಾಡಿನತ್ತ ತೆಗೆದುಕೊಂಡು ಹೋಗುವಂತ ಸಂದರ್ಭದಲ್ಲಿ ಇವನನ್ನು ಕೊಲ್ಲಬೇಕೆನ್ನುವಷ್ಟು ಹೊತ್ತಿಗೆ ಕರಡಿಯೊಂದು ಅಲ್ಲಿಗೆ ಬಂದಿತ್ತು.
ಹಾ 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 ಹಾ
ಬಳಿಕ ಆ ಕರಡಿಗೆ ಈ ಮಗು ಸಿಕ್ಕಿತು.
ಹಾ ನನಗೆ ಗೊತ್ತಾಯ್ತು.
ಯಾವುದು?
ಅಯ್ಯೋ, ಇದು ಅಜ್ಜಿ ಕತೆ.
ಯಾವ್ದು ಅಜ್ಜಿ ಕತೆ?
ನಮ್ಮ ಅಜ್ಜಿ ಆಗಾಗ ಹೇಳ್ತಾ ಇದ್ಲು.
ಯಾವ ಅಜ್ಜಿ ಕತೆ ಹೇಳಿದ್ರು? ಇವತ್ತು ಅಜ್ಜಿ ಕತೆ ಆಯ್ತಾ?
ಅಯ್ಯೋ, ಇವತ್ತಲ್ವೇ, ನಮ್ಮ ಅಜ್ಜಿ ಹೇಳಿದ ಕತೆ.
ಮತ್ತೆ ಏನಂತ ಹೇಳಿದ್ರು?
ಆ ಕರಡಿ ಆ ಮಗುವನ್ನ ಕೊಂದೇ ಮುಗಿಸಿ ಆಯ್ತು.
ಆಹಾ, ಕರಡಿ ತಾ ಕೊಲ್ಲಲಿಲ್ಲವಂತೆ.
ಆ ಯಾರದು?
ಅಮ್ಮ ಬನಶಂಕರಿ ನಾಳೆಯಿಂದ ಹಾ ಬೇಡಿಕೊಳ್ಳು.
ಏ, ಹಾಗೆಲ್ಲ ಹೇಳ್ಬೇಡಿ.
ನಾನು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬೇಡ್ಕೊಂಡೆ, ನೀ ಅಂತ ತಿಳ್ಕೊಂಡೆ?
ಒಂದು ಹೊತ್ತು ಒಳ್ಳೇದಂತ ಇರ್ತದೆ, ಒಂದು ಓ ಹಾಗ.
ಹೌದಾ? ಹಾಗಿರುವಾಗ ಕರಡಿ ಕೊಲ್ಲಲಿಲ್ಲ, ತನ್ನದೇ ಮಗು ಎನ್ನುವ ಭಾವದಿಂದ ಪ್ರೀತಿ ಮಮಕಾರದಿಂದ ಆ ಮಗುವನ್ನು ತೆಗೆದುಕೊಂಡು ಹೋಗಿ ಸಾಕಿತಂತೆ.
ಹಾ ಓಹೋ.
ಕರಡಿಯ ಬಳಿಯಲ್ಲಿ ಮಗು ಬೆಳೆಯುವಂತ ಹೊತ್ತಿಗೆ ಕಳ್ಳರ ಅರಸನಾಗಿರುವಂತ ಭದ್ರ ಅಲ್ಲಿಗೆ ಬಂದು ಕರಡಿಯ ಬಳಿಯಲ್ಲಿರುವಂತ ಈ ಮಗುವನ್ನು ಕಂಡನಂತೆ.
ಹಾ ಹಾ
ಕರಡಿಯಿಂದ ಮಗುವಿಗೆ ಯಾವುದು ತೊಂದರೆ ಆಗ್ತದೆ ಎನ್ನುವ ಕಾರಣಕ್ಕಾಗಿ ಕರಡಿಯನ್ನು ಕೊಂದು ಕಳೆದ.
ಹಾ ಓಹೋ.
ಆ ಮಗು ಎನ್ನುವುದು ಈ ಭದ್ರನಿಗೆ ಸಿಕ್ಕಿತು.
ಆಮೇಲೆ
ನಂತರದ ಪರಿಣಾಮದಲ್ಲಿ ಇವ ಯಾರು ಏನು ಎನ್ನುವ ಹಾಗೆ ಇವನ ಕುಟುಂಬದವರ ಕೈಗೆ ಇವ ಸಿಕ್ಕಿದ್ದಂತೆ.
ಹಾ
ತದನಂತರದಲ್ಲಿ ಈ ಬನಶಂಕರ ದೇವಾಲಯದ ಧರ್ಮದರ್ಶಿಯಾಗಿ ಇವತ್ತಿನ ಮೇಲ್ವಿಚಾರಣೆಯನ್ನು ಹೊಂದಿದ್ದಾನಂತೆ.
ಹಾ ಹಾ ಓಹೋ.
ಅಬ್ಬಬ್ಬಾ, ವೀರನಾದಂತ ಅವನನ್ನ ಯಶೋಗತ ಕೇಳುವಾಗ ಆಹಾ, ಅವನನ್ನು ಮದುವೆ ಆಗುವ ಹೆಣ್ಣು ಎಲ್ಲಿದ್ದಾಳೋ, ಹೇಗಿದ್ದಾಳೋ, ಯಾವಾಗ ಬರ್ತಾನೋ, ಅವನನ್ನು ನಾನು ಯಾವಾಗ ಕಾಣುವುದು?
ಹಾ ಹಾ ಅಲ್ವಾ? ಹಾ
ಯಾರ್ಯಾರ ಸುದ್ದಿ ನಮ್ಗೆ ಯಾಕೆ ಬಾ.
ಏ ಮಿತ್ರ, ಹೇಳ್ತೇನ, ನಮ್ದೇ ಸುದ್ದಿ ಅವ್ರದ್ದೇ ಮಾತು.
ಓ ಹಾ ಹಾ ಹೌದು, ಯಾಕದು ಹೇಳು?
ವಿಷಯ ಅಲ್ಲಲ್ಲ,
ಕಾರಣ ಬೇರೆ ಏನೂ ಅಲ್ಲ, ಸುಧೀರ ಎನ್ನುವವರು ಇಲ್ಲಿಯ ಧರ್ಮದರ್ಶಿ ಅಂತ ಗೊತ್ತುಂಟು, ಅದು ಯಾರು ಅಂತ ಗೊತ್ತಿಲ್ಲ.
ಗೊತ್ತುಂಟು, ಅವ್ರು ಯಾರು ಅಂತ ಗೊತ್ತಾಗ್ಲಿಲ್ಲ.
ಈಗ ನಮ್ಮ ವಿಷಯವನ್ನೇ ಮಾತನಾಡ್ತಾ ಇದ್ದದ್ದು.
ಒಂದ್ ಹೌದು,
ಈಗ ನಾನು ಹೋಗಿ ವಿಷಯವನ್ನು ಹೇಳಿದ್ರೆ ಏನಾಗ್ತದೆ
ನಾಳೆ ಕೇಳಿದವ್ರು ನೋಡಿದವರೆಲ್ಲ ಹೇಳ್ತಾರೆ ಸುಧೀರ್ನ ಆಳ್ವಿಕೆಯಲ್ಲಿ ಇದ್ದ ಹೆಣ್ಮಕ್ಳ ಹತ್ರ ಎಲ್ಲ ಮಾತಾಡ್ತಾ ಇದ್ದ.
ಏನಂತ? ಅಷ್ಟು ಮಾತ್ರವಲ್ಲ, ಈ ಆತ್ಮಶ್ಲಾಘನೆ ಎನ್ನುವುದು ಆತ್ಮಹತ್ಯೆಗೆ ಸಮನಾದದ್ದು.
ಮತ್ತೆ ಬರೇ ನಿನ್ನ ಹೊಗಳಿಕೆ ನೀನೇ ಹೊಗಳ್ಕೊಂಡಾಗತ್ತೆ.
ನಮ್ಮದನ್ನು ನಾವು ಹೇಳ್ಕೊಳ್ಬಾರ್ದು.
ಆಗ್ಬಾರ್ದು.
ಒಂದು ಕೆಲಸ ಮಾಡು, ಈಗ ನನ್ನ ವಿಷಯವನ್ನು ಹೇಳುವುದಕ್ಕೆ ನೀನು ಹೋಗಬೇಕು.
ಏನು? ನಾನು?
ಹೌದು, ನೀನು ಹೋಗುವಾಗ ನೀನಾಗಿ ಹೋದರೂ ಆಡುವ ಮಾತು ನನ್ನ ಘನತೆಗೆ ಯಾವ ಕೊರತೆ ಬಾರದಾಗಿರ್ಬೇಕು.
ಹಾ ಹಾ ಹೌದಾ?
ಹೌದು,
ಈಗ ನಾನು ನೀನು ನಾನಾಗಿ ಹೋಗುದು ಅಲ್ಲ, ಇದೆಲ್ಲ ಕೂಡ.
ಹಾಗೆ ಹೋಗು. ಏ ಹಾಗಲ್ವಾ, ನಿನ್ನ ನಡತೆಯಲ್ಲಿ ಲೋಪ ಬರಬಾರ್ದು, ಆಡುವ ಮಾತಿನಲ್ಲಿ ಅಷ್ಟೇ.
ಹಾ ಹಾ ಅಡಿಲ್ಲ ಅಡಿಲ್ಲ ಅಡಿಲ್ಲ. ಇದ ಹಬ್ಬ ಬಂದ ಹಬ್ಬ ಯಪ್ಪ,
ಅಲ್ಲ, ನೀನು ವಜಕ್ ಬಂದಿ.
ಎಂತಂತೆ?
ಹಬ್ಬ ಬಂದ್ರೆ ಅಲ್ಲ, ನಿನ್ ಬಾಧ್ಯಕ್ಕೆ ಬಂದ. ಒಂದು ಹೆಣ್ಣು ಮಕ್ಕಳು ಮಾತಾಡುವ ಕ್ರಮ ಗೊತ್ತಿಲ್ಲ ನಿಂಗೆ. ಈಗ ಕೊಟ್ಟಿಗೆ ಹೊರೆ ಹೊತ್ಕೊಂಡು ಹೋಗ್ತು, ಎಂತ ಕೊಟ್ಟಿಗೆ ಹೊರುವುದಾ ಅಲ್ಲ ಮತ್ತುಳಿದವ್ರು ಹೆಣ ಹೊತ್ಕೊಂಡು ಹೋಗುದಾ?
ಹಾ ಮತ್ತೆ ಕೇಳುದೆ.
ಮಾತು ಕೇಳು. ಊಟ ಮಾಡ್ತಾ ಇರ್ತಾನೆ, ಊಟ ಮಾಡ್ತಾ ಇದ್ಯಾ ಇಲ್ಲ ಮುಣ್ ತಿಂತಾವ, ವಿಷಯ ಕೇಳು ಅಂತ.
ಹಾ ಹಾಗೆ. ಹಾ
ಹಾಗಾಗಿ ನಿಮ್ಮ ಹತ್ರ
ಕನಸನು ಕಾಣುವೆ.
ಕನಕನು ಕಾಣಿವಿಯಗೆ ದಿಕ್ಕು ಮನಸ್ಸಲ್ಲಿ ನಿರಮಿಹಸಾಗೆ ದಿಕ್ಕು ಮನಸ್ಸಲ್ಲಿ ನಿರಮಿಹಸಾಗೆ ಮನಸ್ಸಿನ ರೂಪನು ಘನ ಗಂಭೀರನು ಮನಸ್ಸಿನ ರೂಪನು ಘನ ಗಂಭೀರನು ಮನವಿನ ಮಾತಾಡಿ ನೆನಪನೆಂದನು.
ಯಾವ ಸತ್ತರೋ ಮರೆ.
ಅಕ್ಕಿ ಚೀಲ ಬಿದ್ದಾಗ ಆಯ್ತು.
ಅಲ್ಲ ಮರೆ, ಬಾಳೆಹಣ್ಣು ತುಪ್ಪಿ ತಿನ್ಕೊಂಡು ಬಾಳೆಹಣ್ಣು ಬಿಸಾಕದ್,
ಅದ
ಯಾರೋ ನಿನ್ನ ಆಗಿದ್ದಾರೆ.
ತುಪ್ಪಿ ತಿನ್ಕೊಂಡು ಬಾಳೆಹಣ್ಣು ಬಿಸಾಕದ್.
ಬಾಳೆಹಣ್ಣನ್ನ ತಿಂದು ಸಿಪ್ಪೆ ಬಿಸಾಡಿ.
ಅದೇ ಕಾಲ್ ಜಾರಿ ಹೋಯ್ತು. ಕಾಲ್ ಜಾರಿ ಹೋದ್ರೆ ನಿಮ್ಗೆ ಸಮಸ್ಯೆ ಇಲ್ಲ. ಇದು ಕನಸನ್ನು ಕಾಣ್ತಾ ಇದ್ರ
ಕನಸು ಕಾಣ್ಲಿಕ್ಕೆ ಏನು ರಾತ್ರಿ ಏನಿದೆ?
ರಾತ್ರಿ ಅಲ್ಲ ಹೋಗಲಿ, ಕೆಲವರಿಲ್ಲ ರಾತ್ರಿಗೆಲ್ಲ ನಿದ್ರೆ ಬರ್ತಿದ್ರೆ ಹೋಗ್ಲಿಕ್ಕೆ ಹೋಗುವಾಗಲೇ ಕನ್ಸು ಬೀಳುದು.
ಹಗಲು ಕಾಣ್ತದೆ. ಹಾ
ಕಲ್ಸಿದ್ರೆ ಆ ದಿವಸ ಹೇಳ್ಬೇಡ.
ಹಾ
ಎಷ್ಟು ಕೇಳ್ಬೇಡ.
ಕೆಲವರೆಲ್ಲ ಕಿಸೆ ಹೊರದು ಮಾಡ್ಕೊಂಡದೇ ಇದ್ರಲ್ಲ.
ಮೊದಲು ಬರ್ತಾರೆ.
ಅಲ್ಲ, ನೀವು ಜಾತ್ರೆಗೆ ಬಂದವರು, ನೀವು ಹೇಳ್ತಾ ಇದ್ರಿ ಹೇಮಪುರದ ಅಧಿಕಾರಿ ಸುಧೀರ ಎನ್ನುವ ನೋಡ್ಲಿಲ್ಲಲ್ಲ?
ಹಾ ಮತ್ತೆ ಹಾ ಹ್ಮ್ ನೋಡ್ಲಿಲ್ಲ. ಹಾ ನೋಡ್ಲಿಲ್ಲ.
ನೋಡ್ಲಿಲ್ಲಲ್ಲ?
ಯಾರು?
ಇದು ಅಂಗಡಿ ಮುಂದೆ ಇರ್ತದೆ, ನನ್ನನ್ನು ಬಳಸಿಕೊಳ್ಳಿ.
ಅಯ್ಯಯ್ಯೋ. ಹಾ
ಎಂತ ಜವಳಿ?
ಇವ ಒಳ್ಳೆ ಜುಟ್ಟು ಇದ್ದಾಗ.
ಒಂದು ಅದು ಆಯ್ತು.
ಹೌದಾ?
ಇನ್ನೊಂದು ಕಡೆ ಹೋದಾಗ ಉಂಟು, ಹೀಗಿಟ್ಕೊಂಡು ಬೆಲ್ಲದ ಚಹಾ.
ಯಾವ್ದಾ? ಓ ಶಿವದನೆ,
ಹಸಿಬಾದನೆ
ಶಶಿವದನೆ.
ಹಾ ಸಚಿವದನೆ, ಹೌದು ಬೇಡ ಬಿಡು. ಹಾ ಓ ಮಂಗನಂಗಿ ಅವರೇ,
ಹಂಗ ನಂಗೆ ನೀನೆ.
ಮಂಗಳಾಂಗಿ ಮಂಗಳಾಂಗಿರಿ,
ಹಾ ಹಾ,
ಹಾ
ನೀವು ಹ್ಞೂ ಸುಧೀರ್ನ ವಿಚಾರ ಕೇಳಿದ್ದೆ ಬಿಟ್ರೆ ನೋಡ್ಲಿಲ್ಲಲ್ಲ.
ಹಾ
ಸುಧೀರ ಇದ್ದಾರೆ ಇದ್ದಾರೆ, ಹಾ ಓ ಕಡೆ
ಹಾ ಇದ್ದಾರೆ. ಎಲ್ಲಿದ್ದಾರೆ?
ಹೆದರಬೇಡಿ ಹೆದರಬೇಡಿ ಹೆದರಬೇಡಿ, ಬೆದರುವಿರಾಕೆ ನೀವು?
ಬೆದ್ರಂಡಿ ಬೆದ್ರಂಡಿ
ಹೆದರಬೇಡಿ ಹೆದರಬೇಡಿ.
ಬೆದ್ರಂಡಿ ಬೆದ್ರಂಡಿ
ಅದಲ್ಲ, ಬೇಡ ಬೇಡ ಬೇಡ,
ಬೆದ್ರಂಡಿ
ಯಾವುದಂತೆ?
ಬೆದ್ರಾಡಿ ಬೆದ್ರಾಡಿ ಬೆದ್ರಾಡಿ.
ಅದಲ್ಲ ಅದಲ್ಲ,
ಎದುರಾಡಿಯೇ ಹೊಸತೆ.
ಅದು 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 ತೊಂದರೆ ಇಲ್ಲ, ಮತ್ತೊಂದು ಹೇಳಬೇಡ. ಇದು ಹೆದರಬೇಡಿ ಹೆದರಬೇಡಿ, ಹೆದರಬೇಕಾದ ಅಗತ್ಯ ಇಲ್ಲ.
ಹಾ ಮತಮುಖರು ಅಲ್ಲ, ಶ್ಯಾಮುಖರು ಅಲ್ಲ.
ನಾವೇನು ಮತಮುಖರಲ್ಲ. ಯಾರ ವಿಚಾರದಲ್ಲಿ ಯೋಚನೆ ಮಾಡ್ತಾ ಇದ್ದೀರೋ? ಯಾರು ಯಾರು
ಮತಮುಖರು ಅಲ್ಲ, ಶ್ಯಾಮುಖರು ಅಲ್ಲ.
ಮತ್ತೆ ಹೇಳ್ಬೇಕಾ?
ಹಾ
ಅವ್ರು ಹೋದ್ಮೇಲೆ ತಪ್ಪಿ ಹುಟ್ಟುತ್ತೇನೆ. ನೀವು ಯಾರ ವಿಷಯದಲ್ಲಿ ಮಾತನಾಡ್ತಾ ಇದ್ದೀರೋ?
ಓ
ಆ ಸುಧೀರ ನಾನೇ.
ನೀವೇ?
ಓ ಚಕ್ರೇ, ಯಾರು ನೀನು?
ಇವ್ರೆ ಇವ್ರೆ. ಹಾ ಹಾ
ನಾ
ಭೋವರ್ಣ ತನುಜರಿಯ ಭಾವದಿಯ ಮನಕರಗೆ ಭಾವಗನ ಕ್ಷಣದಿಂದ ನೋವದಾಳುತ್ತ ನಿಂದಳಾವನಿಗೆ
ಅಲ್ಲ ಮರೆ, ಏನೋ ಪರಿಚಯ ಹೇಳ್ತೇನೆ ಹೇಳ.
ತಿಂದದ್ದು.
ಆದ್ರೆ ತುಂಗಜ್ಜಿ ಮಗಳು ಜಲ್ದಿ ಇದ್ಲಲ್ಲ, ಅವಳು ಅಷ್ಟು ಬೇಗ ಎಳ್ಕೊಂಡು ಹೋದ್ಲು ನೋಡು. ಪರಿಚಯ ಹೇಳ್ತಾ ಇದ್ಲು. ಹೌದು, ಆದ್ರೆ ಅವಳು ಹೇಳಿದ್ಲು ಏನ?
ಒಂದು ಉಪಕಾರ ಮಾಡಿದ್ಲು, ಏನು ಗೊತ್ತುಂಟ? ವಿಷಯವನ್ನು ಹೇಳುವಾಗ ಬನಶಂಕರಿ ಹೊತ್ತಾಯಿತು ಬಾ ಎನ್ನುವಾಗ
ಹಾ, ಅದೇ ಗಡಿಬಿಡಿಯಲ್ಲ, ಅವಳು ಅಷ್ಟು ಬೇಗ ಕರ್ಕೊಂಡು ಹೋಗ್ಲಿಕ್ಕೆ ಅವಳ ಅಪ್ಪನಿಗೆ ನಾಯಿ ಕಚ್ಚಿತ್ತೆ ಇವತ್ತು. ಹೌದಾ? ಅಲ್ದಿರೆ ಬನ್ಸ್ ಹಾಕಿ ಬನ್ಸ್ ಹಾಕಿ ಅಂದ್ಲು, ಬನ್ಸ್ ಹಾಕಿ ಬನ್ಸ್ ಹಾಕಿ ಅಂದ್ಲು ಅವಳ ಹೆಸರು.
ಯಾವ್ದ ಬನಶಂಕರಿ ಬನಶಂಕರಿ ಅಂತ.
ಹಾ ಹಾ, ಏನು?
ಓ ಆತ್ಮೀಯ, ಯಾಕೋ ಏನು ಅವಳನ್ನು ಕಂಡಾಗ ನನ್ನ ಮನಸ್ಥಿತಿ ಅನ್ನೋದು ಬದಲಾವಣೆ ಆಗ್ತಾ ಉಂಟು.
ಹಾ ಹಾ, ಹೌದಾ?
ಮದುವೆ ಅಂತ ಆಗುದಿದ್ದರೆ ಬನಶಂಕರಿನೇ ಆಗಬೇಕೆನ್ನುವ ಹಾಗೆ ಮನಸ್ಸಿನಲ್ಲಿ ಆಸೆ ಹುಟ್ಟುತ್ತಾ ಉಂಟು.
ಅದಕ್ಕೆ ಏನ?
ಹಾಗಾಗಿ ನಾನೊಂದು ತೀರ್ಮಾನ ಮಾಡಿದ್ದೇನೆ, ಸುಧೀರನ ಬದುಕಿನಲ್ಲಿ ಮದುವೆ ಅಂತ ಆಗುದಿದ್ರೆ ಇಂದು ಕಂಡ ಬನಶಂಕರಿಯನ್ನೇ ಆಗುವುದಂತ.
ಹಾ, ನಂದು ಒಂದು ಚಪಾತಿ ಉಂಟು, ನಂದು ಒಂದು ಚಪಾತಿ ಉಂಟು.
ಶಪಥ ಏನಂತ?
ಹಾ ಹಾ, ನಾನು ಮದುವೆ ಆಗೋದಿದ್ರೆ ಆ ತುಂಗಜ್ಜಿ ಮಗಳೊಂದು ಜಲ್ದಿನೇ.
ಅದ್ಯಾಕೆ?
ಯಾಕಂದ್ರೆ ಹೋಗುವ ಬರುವ ಖರ್ಚು ನಿಂದಲೆ ಮೇಲೆ ಎಲ್ಲಾದ್ರೂ ಸಿಗ್ಲಿಲ್ಲ ಅಂದ್ರೆ ಅದೇ ದಿನ ಆತ್ಮಹತ್ಯೆ.
ಬಾ.
ಇತ್ತ ಕಲ್ಯಾಣ ಬೋಲೆ ಗುಣಸೇನ.